ನಮಸ್ತೆ ರೈತ ಬಾಂಧವರೇ, All In One Agriculture YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಉಪ್ರಳ್ಳಿ ಎಂಬ ಗ್ರಾಮದಲ್ಲಿ ರಾಮಣ್ಣ ಎಂಬ ರೋಸ್ ತೋಟದಲ್ಲಿ ಇದ್ದೀನಿ. ಈಗ ರೋಸ್ ಅಂತಂದ್ರೆ ಇಲ್ಲಿ ಅತಿ ಪ್ರಮುಖವಾದ ರೋಗ ಅಂತಂದ್ರೆ ಲೀಫ್ ಸ್ಪಾಟ್ ಬರುತ್ತೆ, ಮತ್ತೆ ಥ್ರಿಪ್ಸ್ ಅತಿ ಅತಿ ಹೆಚ್ಚಾಗಿ ಕಾಣುತ್ತಾ ಇರೋದು ಥ್ರಿಪ್ಸ್. ಅಂದ್ರೆ ನಮ್ಮ ಮಾರ್ಗದರ್ಶನದಿಂದ ರೈತರು ಟೈಮ್ ಸರಿಯಾಗಿ ಸ್ಪ್ರೇ ತಗೊಂಡಿರ್ತಾರೆ. ಅದರಿಂದ ಇದರಲ್ಲಿ ಯಾವುದೇ ತರದ ಥ್ರಿಪ್ಸ್ ಕಾಣಿಸಲ್ಲ ಮತ್ತೆ ಲೀಫ್ ಸ್ಪಾಟ್ ಅನ್ನು ಕಾಣಿಸ್ತಾ ಇಲ್ಲ. ಇದಕ್ಕೆ ನಾನು ಕವಾಚ್ ಫ್ಲೋ ಕೊಡ್ಸಿದ್ದೀನಿ, ಮತ್ತೆ ಥಿಯೋಮೆಥೆಕ್ಸಿನ್ ಎಂಬ ಕೆಮಿಕಲ್ ಕೊಡ್ಸಿದೀನಿ. ಅದರಿಂದ ಇವರು ಟೈಮ್ ಸರಿಯಾಗಿ ಸ್ಪ್ರೇ ಮಾಡಿದ್ದಾರೆ. ಅದರಿಂದ ಯಾವುದೇ ತರದ ಥ್ರಿಪ್ಸ್ ಆಗ್ಲಿ ಲೀಫ್ ಸ್ಪಾಟ್ ಆಗ್ಲಿ ಕಾಣ್ತಾ ಇಲ್ಲ. ಅದಕ್ಕಾಗಿ ನಾನು ರೈತರಿಗೆ ಏನ್ ಸಲಹೆ ಕೊಡ್ತೀನಿ ಅಂತಂದ್ರೆ, ಈ ಲೀಫ್ ಸ್ಪಾಟ್ ಬರೋ ಮುಂಚೆನೆ ನೀವು ಕವಾಚ್ ಫ್ಲೋ, ರಿಡಮಿಲ್ ಗೋಲ್ಡ್ ಇದೆಲ್ಲ ಸ್ಪ್ರೇ ಮಾಡ್ಬೇಕು. ನಮ್ಮ ಫಾರ್ಮರ್ ನಮ್ಮ ಮಾರ್ಗದರ್ಶನದಿಂದ ಚೆನ್ನಾಗಿ ಸ್ಪ್ರೇ ಮಾಡಿರೋದ್ರಿಂದ ಇದರಲ್ಲಿ ಯಾವುದೇ ತರದ ಥ್ರಿಪ್ಸ್ ಆಗ್ಲಿ ಅಥವಾ ಇದು ಲೀಫ್ ಸ್ಪಾಟ್ ಆಗ್ಲಿ ಕಾಣ್ತಾ ಇಲ್ಲ. ನಾನು ರೋಸ್ ಫಾರ್ಮರ್ಸ್ ಏನಂತಂದ್ರೆ ಬರೋದಕ್ ಮುಂಚೆನೆ ನೀವು ಸ್ಪ್ರೇ ತಗೊಬೇಕು ರೈತ ಬಾಂಧವ್ರೆ. ಅದರಿಂದ ಈ ತೋಟ ನೋಡಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಫ್ಲವರ್ ಕ್ವಾಲಿಟಿ ಆಗಿರ್ಬೋದು, ಮತ್ತೆ ಸ್ಟಾಕ್ ಲೆಂತ್ ಆಗಿರ್ಬೋದು, ಎಲ್ಲಾನು ಅಷ್ಟೇ ಬಾರಿ ಚೆನ್ನಾಗಿದೆ ರೈತ ಬಾಂಧವ್ರೆ. ಅದರಿಂದ ನಿಮ್ಗೆ ಈ ತರ ಏನಾದ್ರು ಮಾಹಿತಿ ಬೇಕಾದ್ರೆ ಶ್ರೀ ಚೌಡೇಶ್ವರಿ ಅಗ್ರೋ ಸೆಂಟರ್ ಪಾಲಂಜೋಗಳಿಗೆ ಒಂದ್ಸರಿ ನಮ್ಮ ಅಂಗಡಿಗೆ ಭೇಟಿ ಕೊಡಿ. ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ರೈತರೊಂದಿಗೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ನಮಸ್ಕಾರ ರೈತ ಬಾಂಧವರೇ.